ಈಗ ಮಿಕ್ಸಿ ಜಾರ್ಗೆ ನಾನು ಈ ಬಟ್ಲೆ ಮೂರು ಬಟ್ಲಾಗಷ್ಟು ಹಾಕ್ತಾ ಇದ್ದೀನಿ ರೀ ನಮ್ಮ ಉತ್ತರ ಕರ್ನಾಟಕದ ಕಡೆ ಇದನ್ನು ನಾವು ಗೊಳೆ ಚುನಮುರಿ ಅಂತಲೂ ಕರಿತೀವಿ ಇನ್ನೊಂದು ಬೆಳಗಾವಿ ಚುನಮುರಿ ಬರ್ತದೆ ಗಟ್ಟಿ ಚುನ್ಮುರಿ ಅದನ್ನಾದರೂ ತಗೋದು ನಿಮ್ಮ ಮನೆಗೆ ಯಾವ ರೀತಿ ಚುನಮುರಿ ಅದಾವಲ್ಲ ಅದನ್ನು ತೊಗೊರಿ ಕೆಲವರು ಇದನ್ನು ಮಂಡಕ್ಕಿ ಅಂತಲೂ ಕರೀತಾರೆ ಮೆಜರ್ಮೆಂಟಕ್ಕೆ ನೀವೇನು ಮಾಡ್ರಿ ಒಂದೇ ಥರದ ಬಟ್ಲಗಳನ್ನೇ ತಗೋರಿ ಈ ಬಟ್ಲನ್ನೇ ನಾನು ಮೂರು ಬಟ್ಲು ಹಾಕೊಂಡ್ರೆ ಹಾಕೊಂಡಿದ್ರಿ ಇದನ್ನು ಸ್ವಚ್ಛ ಮಾಡಿಬಿಟ್ಟನೇ ತೊಗೊಂಡಿದ್ದೀನಿ ರೀ ನಾನು ಅದೇ ಬಟ್ಲೆ ಅರ್ಧ ಬಟ್ಲಾಗಷ್ಟು ಸಣ್ಣ ರವೆ ಏನು ಉಪ್ಪಿಟ್ಟು ರವೆ ಅಂತ ಕರಿತೀವಲ್ಲ ರೀ ಅದನ್ನು ಹಾಕ್ತಾಯಿದ್ದೀನಿ ಒನ್ ಫೋರ್ತ್ ಬಟ್ಲಾಗಷ್ಟೇ ಅಕ್ಕಿ ಹಿಟ್ಟು ಒಂದು ಬಟ್ಲಾಗಷ್ಟೇ ಮೊಸರನ್ನ ಹಾಕ್ತಾಯಿದ್ದೀನಿ ಅದರಲ್ಲೇ ಒಂದು ಬಟ್ಲಾಗಷ್ಟೇ ನೀರನ್ನು ಹಾಕ್ತೀನಿ ರೀ ನೋಡಿ ಇದನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳ್ರಿ ತುಂಬಾ ನೀರು ಹಾಕ್ಬೇಡ್ರಿ ಈಗ ಎಷ್ಟು ಮೇಜರ್ಮೆಂಟಾಗ ಸ್ವಲ್ಪ ಗಟ್ಟಿಯಾಗಿಯೇ ರೀ ಇದನ್ನು ಫಸ್ಟ್ ಈಗ ಇದನ್ನು ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ ತುಂಬ ನೀರು ಹಾಕ್ಬಿಟ್ಟು ತೆಳು ಮಾಡ್ಕೊಬೇಡ್ರಿ ಹಿಟ್ಟು ಈ ರೀತಿ ಗಟ್ಟಿಯಾಗಿ ರುಬ್ಕೊಂಡ್ಬಿಟ್ಟು ತಗೊಂಡಿದ್ದೀನಿ ರೀ ನಾನು ನೋಡಿ ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕೋತೀನಿ ಒಂದು ಬಟ್ಲು ಮೊಸರು ಒಂದು ಬಟ್ಲಾಗಷ್ಟು ನೀರನ್ನು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ ರೀ ಈಗ ಇದನ್ನು ಐದು ನಿಮಿಷ ಮುಚ್ಚಿಡ್ತೀನಿ ರೀ ಐದೇ ನಿಮಿಷದಲ್ಲಿ ಇದಕ್ಕೊಂದು ಚಟ್ನಿಯನ್ನು ರೆಡಿ ಮಾಡ್ಕೋತೀನಿ ರೀ ನೋಡಿ ಐದು ನಿಮಿಷ ನೆನದರ ಸಾಕು ಈಗ ಮಿಕ್ಸಿ ಜಾರಿಗೆ ಸ್ವಲ್ಪ ಫ್ರೆಶ್ ಕೊಬ್ಬರಿಯನ್ನು ಹಾಕ್ತಾಯಿದ್ದೀನಿ ರೀ ನೋಡಿ ನೀವು ಮತ್ತೆ ಬೇರೆ ಥರನೇ ಚಟ್ನಿ ಮಾಡ್ಕೊಬೋದು ನಾನು ಈ ಕಾಯಿ ಚಟ್ನಿನೂ ಮಾಡ್ಕೊಳ್ತೀನಿ ಎರಡು ಸ್ಪೂನ್ ಆಗಷ್ಟು ಏನು ಮಾಡಿದ್ವಿ ಪುಟಾನಿ ಅಥವಾ ಹೊರಗಡೆ ಹಾಕ್ತಾಯಿದ್ದೀನಿ ಎರಡು ಮೆಣಸಿನ್ಕಾಯಿ ಸ್ವಲ್ಪ ಕಡಿಮೆ ಸೊಪ್ಪು ಒಂದು ನಾಲ್ಕು ಬೆಳ್ಳುಳ್ಳಿ ಸುಳು ಸ್ವಲ್ಪ ಹಸಿ ಶುಂಠಿಯನ್ನು ಫ್ರೈ ಹಾಕತ್ತೀನಿ ರೀ ಫ್ರೈ ಮಾಡಾಕೋದ್ರೆ ಟೇಸ್ಟು ಚೆನ್ನಾಗಿ ಬರ್ತದೆ ಮತ್ತು ಆ ಹಸಿಮೆಣ್ಸಿನ್ಕಾಯ್ದಿಂದ ಅಸಿಡಿಟಿನೂ ಆಗಲ್ಲ ರೀ ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಸಕ್ಕರೆ ಟೇಸ್ಟ್ ಚೆನ್ನಾಗತ್ತದಂತೇಳಿ ಇಲ್ಲ ನಮಗೆ ಸಕ್ಕರೆ ಬೇಡ ಅಂದ್ರೆ ನೀವು ಸ್ಕಿಪ್ ಮಾಡಿರಿ ಅದನ್ನು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ರುಬ್ಕೊಂಡಿದ್ದೀನಿ ರೀ ನೋಡಿ ನಿಮ್ಗೆ ಚಟ್ನಿ ಎಷ್ಟು ಗಟ್ಟಿ ಬೇಕೋ ತೆಳಬೇಕೋ ನೀವು ನೋಡಿಕೊಂಡು ಮಾಡ್ಕೊಳ್ರಿ ಇದಕ್ಕೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಒಂದೇ ಸುತ್ತು ಗ್ರೈಂಡ್ ಮಾಡಿ ತೊಗೋತೀನಿ ರೀ ನಾನು ನೋಡಿ ಈಗ ಚಟ್ನಿ ರೆಡಿ ರೀ ನೋಡಿ ಇಲ್ಲಾಂದ್ರೆ ನೀವು ಇದಕ್ಕೆ ಸಾಸಿವೆ ಜೀರಿಗೆ ಕಡಿಮೆ ಒಗ್ಗರಣೆ ಹಾಕಿಬಿಟ್ಟು ಯೂಸ್ ಮಾಡ್ಬೋದು ಇಲ್ಲ ತೆಳು ಚಟ್ನಿ ಬೇಕಂದ್ರೆ ಇನ್ನಷ್ಟು ನೀರು ಉಪ್ಪನ್ನು ಹಾಕ್ಕೊಂಡು ಬಿಟ್ಟು ಅಡ್ಜಸ್ಟ್ ಮಾಡ್ಕೋಬೋದು ನಾನು ಇಷ್ಟನೇ ಮಾಡ್ತೀನಿ ಇದನ್ನು ಸೈಡಿಗೆ ಇಡ್ತೀನಿ ರೀ ಈಗ ಐದು ನಿಮಿಷ ರೀ ಹಿಟ್ಟನು ನೆಂದಿರ್ತದೆ ಐದು ನಿಮಿಷ ಸಾಕು ಸಾಕ್ರಿ ಇದಕ್ಕೊಂದು ಸ್ವಲ್ಪ ಏನು ಮಾಡ್ತಾ ಇದ್ದೀನಿ ಈರುಳ್ಳಿಯನ್ನು ಕಟ್ ಮಾಡಿ ಇದ್ದೀನಿ ಸ್ವಲ್ಪ ಫ್ರೆಶ್ ಆಗಿರೋ ಕರಿಮೆ ಸೊಪ್ಪು ಒಂದು ಮೆಣಸಿನ್ಕಾಯಿ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿ ನೀವು ಕಾಯಿ ಕಾಯಿಯನ್ನು ತುರುದ್ಬಿಟ್ಟನು ಹಾಕ್ಬೋದು ಒಂದು ಚಿಟಿಕೆನೇ ಸೋಡಾ ಒಂದು ಫೋರ್ಟೀಸ್ಕಿನಕ್ಕಿಂತನೂ ಕಡಿಮೆ ರುಚಿಗೆ ತಕ್ಕಷ್ಟು ಉಪ್ಪು ಶುಂಠಿಯನ್ನು ತುರಿದ್ಬಿಟ್ಟನು ಹಾಕ್ಬೋದು ಕ್ಯಾರೆಟನ್ನು ತುರಿದ್ಬಿಟ್ಟನು ಆದರೂ ಹಾಕ್ಬೋದು ನೋಡಿ ಇದನ್ನು ಮಿಕ್ಸ್ ಮಾಡ್ಕೋತೀನಿ ನೋಡಿ ಅದೆಲ್ಲ ಏನಾಗಲಿ ಈರುಳ್ಳಿ ಚೆನ್ನಾಗಿ ಮಿಕ್ಸ್ ಆಗಲಿ ನೋಡಿರಿ ಆ ಮಿಕ್ಸಿ ಜಾರಿಗೆ ಒಂದು ಎರಡು ಮೂರು ಸ್ಪೂನ್ ಆಗಷ್ಟು ಇಷ್ಟನೇ ನೀರನ್ನು ಹಾಕ್ಕೊಂಡ್ಬಿಟ್ಟು ಹಾಕೋತಾ ಇದ್ದೀನಿ ರೀ ತುಂಬ ತೆಳಗು ರೀ ಇದು ಹಿಟ್ಟು ನೋಡಿರಿ ಒಂದು ಎರಡು ನಿಮಿಷ ಒಂದೇ ಡೈರೆಕ್ಷನ್ದಲ್ಲಿ ನೀಟಾಗಿ ತಿರುಗಿಬಿಡ್ತಾವೆ ರೀ ಅವಾಗ ಹಿಟ್ಟು ಏನಾಗ್ತೈತೆ ಫಳ್ಳಾಗ್ತೈತಿ ಇಲ್ಲ ನಿಮಗೆ ಸೊ ಏನೋ ನಡೀತಿತ್ತು ಅಂದರೆ ನೀವು ಏನೋ ಹಾಕಬೋದು ನಾನು ಸ್ವಲ್ಪ ಏನೋ ಹಾಕಿನೂ ಒಂದು ನಾಲ್ಕೈದು ಮಾಡಿ ತೋರಿಸ್ತೀನಿ ಒಂದು ಸೆಟ್ ಸೋಡಾ ಹಾಕಿದ್ರೂನು ಮಾಡಿ ತೋರಿಸ್ತೀನಿ ರೀ ನೋಡಿರಿ ನಿಮಗೆ ಡಿಫ್ರೆನ್ಸು ಗೊತ್ತಾಗ್ತದೆ ಈಗ ಫಡ್ಡಿನ ಹಂಚನ ಕೈಲಕ್ಕೂ ಬಿಟ್ಟೇನು ರೀ ನೋಡಿ ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿನ ನೀವು ತುಪ್ಪನೂ ಹಾಕ್ಕೊಂಡು ಮಾಡ್ಕೋಬೋದು ರೀ ಇಲ್ಲ ಇದರ ಹಿಟ್ಲೇನೂ ದೋಸೆನೂ ಮಾಡ್ಕೋಬೋದು ಈ ದೋಸೆನೂ ಮಾಡ್ಕೊಡೋರು ಇದ್ರಂದ್ರೆ ಇದಕ್ಕೊಂದು ಸ್ವಲ್ಪ ಎಣ್ಣೆ ಸಾಸಿವೆ ಜೀರಿಗೆ ಉದ್ದಿನಬೇಳೆ ಕಡಲೆಬೇಳೆ ಸ್ವಲ್ಪ ಅರಿಶಿನ ಹಾಕಿಬಿಟ್ಟು ಒಗ್ಗರಣೆ ಹಾಕಿಬಿಟ್ಟು ಹಾ ಮಾಡ್ಕೊಬೋದು ರೀ ಅದು ಟೇಸ್ಟ್ ಚೆನ್ನಾಗಿರ್ತದೆ ನಾನು ಫಡ್ಡನ್ನ ಅಷ್ಟನ್ನೇ ಮಾಡಿ ತೋರಿಸಿದೀನಿ ಎರಡೂ ಮಾಡ್ಕೊಬೋದು ರೀ ನೀವು ನೋಡಿ ಇದನ್ನು ಸೂಡಾ ಹಾಕಿ ಮಾಡಿದ್ದಿಟ್ಟು ರೀ ಆಮೇಲೆ ಇಲ್ಲಾಂದ್ರೆ ಇನ್ನೊಂದು ಸ್ವಲ್ಪನ ನಾನು ಇನ್ನೂ ಹಾಕಿಬಿಟ್ಟನು ಮಾರಿಸ್ತೀನಿ ಲೋ ಫ್ಲೇಮ್ದಲ್ಲಿ ಇಟ್ಟನೇ ಬೇಯಿಸಿದೆ ನಾನು ಫಡ್ಡಿನ ಕಲರ್ನು ನೋಡಿ ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಬಂದಿದೆ ಇವತ್ತು ಅಕ್ಕಿ ಬೇಳೆ ನೆನೆಸಿಲ್ಲ ರುಬ್ಬಿಲ್ಲ ರುಬ್ಬಿದು ಬೇಡ ಫರ್ಮೆಂಟೇಷನು ಬೇಡ ಅಷ್ಟು ನಮಗೆ ಟೈಮ್ ಅಂದ್ರೂ ನೀವು ಬೆಳಗ್ಗೆ ಕಡಿಮೆಡೇಲಿ ಸಾರಿ ಕಡಿಮೆ ಸಮಯದಲ್ಲಿ ಒಂದು ಹದಿನೈದು ನಿಮಿಷದಲ್ಲಿನೇ ಈ ಬ್ರೇಕ್ಫಾಸ್ಟನ್ನು ಮಾಡ್ಕೋಬೋದು ಬೇಡ ನೋಡಿ ಎರಡು ಸೈಡ ಚೆನ್ನಾಗಿ ಬೇಡ ನೋಡಿ ನೀವು ಫಡ್ಡನ್ನು ಮಾಡಿಕೊಂಡು ನಿಮಗೆ ಯಾವ ಚಟ್ನಿ ಇಷ್ಟನ ಅದೊಂದು ಚಟ್ನಿ ಮಾಡಿಕೊಂಡ್ರೆ ಬೆಳಗ್ಗೆ ಏನು ಮಾಡ್ಬೋದು ಬ್ರೇಕ್ಫಾಸ್ಟನ್ನು ರೆಡಿ ಮಾಡ್ಕೋಬೋದು ನೋಡಿ ಕಲರ್ ನೋಡಿರಿ ಎಷ್ಟು ಚೆನ್ನಾಗಿ ಬಂದವ ನೋರಿ ನಾನಿಲ್ಲಿ ಎರಡು ರೀತಿಯೂ ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ ಆ ಉಳಿದು ಹಿಟ್ಟಿಗೆ ಒಂದು ಚೂರ ಇನ್ನೂ ಹಾಕೊಂಡ್ಬಿಟ್ಟು ಮಾಡಿ ತೋರಿಸಿದ್ದೀನಿ ಎಷ್ಟು ಚೆನ್ನಾಗಿ ಎಷ್ಟು ಸಾಫ್ಟಾಗಿ ಪರ್ಫೆಕ್ಟಾಗಿ ಫಡ್ಡು ಬಂದವ್ರಿ ಇಲ್ಲ ನಮ್ಗೆ ಇನ್ನೂ ಬೇಡ ಸುನೋ ಬೇಡ ಅಂದ್ರೆ ನೀವು ಚುನಮುರಿ ಹಾಕಿರ್ತೀವಲ್ಲ ಆಗಿನೇ ಬರ್ತಾವ ಹಾಗೇನೂ ಮಾಡ್ಕೊಬೋದು ರೀ ನಡೀತದೆ ನೋಡಿರಿ ನಾನು ಕಟ್ ಮಾಡಿಬಿಟ್ಟೇನು ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಾವ ಫಡ್ ನೋಡಿರಿ ಮುರಿದು ಇದು ಸೋಡ ಹಾಕಿರೋ ಕೊಡ್ರಿ ನೋಡಿ ಸಾಫ್ಟಾಗಿಯೇ ಬಂದವು ಸೋಡ ಒಂದು ಸ್ವಲ್ಪ ಚೆನ್ನಾಗಿ ಉಮ್ಗು ಇದಿರ್ತದೆ ಹಿಟ್ಟು ಅಂತ ಹೇಳಿ ಸ್ವಲ್ಪ ನೋಡಿ ಕಟ್ ಮಾಡಿಬಿಟ್ಟನು ತೋರಿಸ್ತೀನಿ ಇಲ್ಲ ನಮ್ಗೆ ಎರಡೂ ಬೇಡ ಅಂದ್ರೆ ನೀವು ಸ್ಕಿಪ್ ಮಾಡಿರಿ ನಡೀತಾವ ನೋಡಿರಿ ಇದು ಇನ್ನು ಹಾಕಿರೋ ಕೊಡ್ರಿ ನೋಡಿರಿ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ ನೋಡಿ ಎರಡೂ ರೀತಿ ಮಾಡಿಬಿಟ್ಟನು ತೋರಿಸಿದ್ದೀನಿ ನಾನು ನೋಡಿರಿ ಎಷ್ಟು ಚೆನ್ನಾಗಿ ಬಂದವು ನೋಡಿರಿ ಫಡ್ಡು ಉದ್ದಿನ ಬೇಳೆ ಇಲ್ದನೇ ತುಂಬ ಟೇಸ್ಟಿಯಾಗಿ ಪರ್ಫೆಕ್ಟಾಗಿ ಫಡ್ಡನ್ನು ಮಾಡ್ಬೋದು ನೋಡಿ ಈ ರೀತಿ ಕಾಯಿ ಚಟ್ನಿ ಅಂತೂ ಬೆಸ್ಟ್ ಕಾಂಬಿನೇಷನ್ ರೀ ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಮಂಡಕ್ಕಿಂದ ಮಾಡಿರೋ ಫಡ್ಡು ರೆಡಿಯಾಗಿ ರೀ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತನೂ ಟ್ರೈ ಮಾಡಿ ನೋಡಿರಿ ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು ನೀವು ದಿಢೀರ್ ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನ ಯಾವ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ